ಹಾಯ್ ಎಲ್ಲರಿಗೂ ನಮಸ್ತೆ. ಸ್ವಾದ ರೆಸಿಪೀಸ್ ಆಫ್ ಕರ್ನಾಟಕಕ್ಕೆ ಮತ್ತೊಮ್ಮೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ಹಲವಾರು ಸಿಹಿ ತಿಂಡಿಗಳಲ್ಲಿ ಬಳಸುವಂಥ ಬೂರಾ ಸಕ್ಕರೆ ಮಾಡೋ ವಿಧಾನನ ನೋಡೋಣ. ಬೂರಾ ಸಕ್ಕರೆ ಮಾಡಲಿಕ್ಕೆ ಒಂದು ದಪ್ಪ ತಳದ ಪಾತ್ರೆಯನ್ನು ತೆಗೆದುಕೊಂಡು ಮೂರು ಕಪ್ ಅಳತೆಯಷ್ಟು ಸಕ್ಕರೆಯನ್ನು ತೆಗೆದುಕೋಬೇಕು. ಒಂದು ಕಪ್ ಅಳತೆ ಆಗೋಷ್ಟು ನೀರನ್ನು ಸೇರಿಸಿ ಸಕ್ಕರೆನ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕರಗಿಸ್ಬೇಕು. ನೋಡಿ, ಹೀಗೆ ಸೈಡಲ್ಲೆಲ್ಲ ಬಿಡಿಸ್ತಾ ಇದನ್ನು ಕುದಿಸ್ಬೇಕು. ಇಲ್ಲ ಅಂದರೆ ಸೈಡಲ್ಲಿ ಸಕ್ಕರೆ ಎಲ್ಲ ಗಟ್ಟಿಯಾಗಿಬಿಡುತ್ತೆ. ನಾವು ಇದರಲ್ಲಿ ಪಾಕ ಹೇಗೆ ನೋಡಬೇಕು ಅಂದರೆ ಒಂದೆಳೆ ಪಾಕನಾರು ಚೆಕ್ ಮಾಡ್ಬೋದು. ಇಲ್ಲಾಂದರೆ ತುಂಬ ಈಸಿ ಅಂತಂದರೆ ಒಂದು ಬೌಲಲ್ಲಿ ನೀರು ತಗೊಂಡು ನೋಡಿ ಈ ರೀತಿಯಾಗಿ ಅದರೊಳಗಡೆ ಈ ಪಾಕನ ಸ್ವಲ್ಪ ಹಾಕಬೇಕು. ಹಾಕಿದಾಗ ಅದು ತಳದಲ್ಲಿ ಕುತ್ಕೊಂಡು ಒಂದು ಬಾಲ್ ಥರ ಫಾರ್ಮ್ ಮಾಡ್ಕೋಬೋದು. ನೋಡಿ, ಇನ್ನೂ ಆಗ್ತಾಯಿಲ್ಲ, ಇದು ಬಾಲ್ ಬರ್ತಾಯಿಲ್ಲ. ಇನ್ನೂ ಸ್ವಲ್ಪ ಪಾಕ ಆಗಬೇಕು. ಇನ್ನೂ ಎರಡು ಮೂರು ನಿಮಿಷ ಆದಮೇಲೆ ಮತ್ತೆ ಚೆಕ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಸ್ವಲ್ಪ ಪಾಕನ ಹಾಕ್ಕೊಂಡಾಗ ನೋಡಿ ಅದು ನೀಟಾಗಿ ಬಾಲ್ ಥರ ಆಗುತ್ತೆ. ಕೆಳಗಡೆ ಕುತ್ಕೊಂಡು ನಾವು ಇದೆಲ್ಲ ಜೋಡಿಸಿದಾಗ ಬಾಲ್ ಫಾರ್ಮ್ ಆಗುತ್ತೆ. ಈ ಹಂತದಲ್ಲಿ ನಾವು ಸ್ಟವನ್ನು ಆಫ್ ಮಾಡಿಬಿಟ್ಟು ಕಂಟಿನ್ಯೂಯಸ್ ಆಗಿ ಹೀಗೆ ಕೈ ಆಡಿಸ್ತಾನೇ ಇರಬೇಕು. ನೋಡಿ, ನೋಡ್ತಾ ನೋಡ್ತಾ ಹೀಗೆ ನೀಟಾಗಿ ಸಕ್ಕರೆ ಫಾರ್ಮ್ ಆಗುತ್ತೆ ನಮಗೆ. ಹೀಗೆ ಬೆರೆಸ್ತಾ ಬೆರೆಸ್ತಾ ಅದು ನಮಗೆ ಸಕ್ಕರೆ ಪೌಡರ್ ಫಾರ್ಮಲ್ಲಿ ಸಿಗುತ್ತೆ, ಅಂದರೆ ಪುಡಿ ರೂಪದಲ್ಲಿ ಸಿಗುತ್ತೆ. ಧಾರವಾಡ ಪೇಡ ಬರುತ್ತಲ್ವ, ಅದನ್ನು ಈ ಬೂರಾ ಸಕ್ಕರೆ ಉಪಯೋಗಿಸಿ ಮಾಡೋ ಅಂಥದ್ದು. ಹಾಗೆ ಹೊರಗಡೆ ಶಾಪ್ಗಳಲ್ಲೆಲ್ಲ ಬೂರಾ ಸಕ್ಕರೆ ಸಿಗುತ್ತೆ, ಆದರೆ ಮನೆಯಲ್ಲೂ ನಾವು ಅದೇ ರೀತಿಯಲ್ಲಿ ಮಾಡ್ಕೋಬೋದು. ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ನೋಡ್ತಾ ನೋಡ್ತಾ ಹಾಗೇ ನಮಗೆ ಹದ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಪೌಡರ್ ಫಾರ್ಮಲ್ಲಿ ಆಗಿದೆ. ಸ್ಪೂನಲ್ಲೇ ಪುಡಿ ಮಾಡೋಕ್ಕಾಗಲ್ಲ ಅಲ್ವಾ, ಅಗಲ ತಳ ಇರೋ ಅಂಥ ಒಂದು ಗ್ಲಾಸನ್ನು ತಗೊಂಡು ಹಿಂಗೆ ಮಸೀತಾ ಪುಡಿ ಮಾಡಬೇಕು. ನೀಟಾಗಿ ಪೌಡರ್ ಆಗುತ್ತೆ ಅದು. ನೋಡಿ, ಈಗ ನಮಗೆ ಬೂರಾ ಸಕ್ಕರೆ ರೆಡಿಯಾಗಿದೆ. ಇನ್ನು ಶಾಪಲ್ಲಿ ಸಿಗೋ ಥರನೇ ಮಾಡ್ಕೋಬೇಕು ಅಂದರೆ ಇದನ್ನು ಜರಡಿ ಹಿಡ್ಕೋಬೇಕು. ಆವಾಗ ಶಾಪುಗಳಲ್ಲೆಲ್ಲ ಸಿಗುತ್ತಲ್ವ, ಅದೇ ಸ್ಟೈಲಲ್ಲಿ ಸಿಗುತ್ತೆ.
ನೋಡಿ, ಜರಡಿ ಹಿಡಿತಾ ಇದ್ದೀನಿ. ಬೂರಾ ಸಕ್ಕರೆ ತಯಾರಿಸಲಿಕ್ಕೆ ಕನಿಷ್ಠ ಮೂವತ್ತು ನಿಮಿಷನಾದರೂ ಬೇಕಾಗುತ್ತೆ. ಕೇವಲ ಹತ್ತು ನಿಮಿಷದಲ್ಲಿ ಬೂರಾ ಸಕ್ಕರೆ ತಯಾರಿಸೋ ವಿಧಾನ ಅಂತ ಹಾಕಿರ್ತಾರೆ. ಅಷ್ಟು ಬೇಗ ತಯಾರಿಸೋದಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಈಗ ನೋಡಿ ಎಷ್ಟು ವೈಟಾಗಿದೆ ನೋಡಿ. ಹಾಗೆ ಇದು ಹದ ಹೇಗಿರುತ್ತೆ ಅಂದರೆ ಚಿರೋಟಿ ರವೆ ಥರ ಇರುತ್ತೆ. ಪೂರ್ತಿ ಸಕ್ಕರೆ ಎಲ್ಲನೂ ಇದೇ ರೀತಿ ಜರಡಿ ಹಿಡಿಬೇಕು. ಲಾಸ್ಟಲ್ಲಿ ನೋಡಿ ಇಷ್ಟು ದಪ್ಪ ಸಕ್ಕರೆ ಉಳಿದಿತ್ತು. ಇದನ್ನು ನಾವು ಕಾಫಿ ಟೀಗೆ ಬಳಸ್ಕೋಬೋದು, ವೇಸ್ಟ್ ಏನಾಗಲ್ಲ. ಇಷ್ಟು ಬೂರಾ ಸಕ್ಕರೆ ರೆಡಿಯಾಗಿದೆ. ಇದನ್ನು ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕಿಟ್ಕೊಂಡು ನಾವು ಸ್ವೀಟುಗಳಿಗೆಲ್ಲ ಬಳಸ್ಕೋಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. Thank you for watching.